Chamundeshwari ಬೆಟ್ಟಕ್ಕೆ ಬರೀ ಏನು ಹಿಂದೂಗಳೇ ಹೋಗ್ತಾರ, ಹಿಂದೂಗಳೇ ಹೋಗ್ತಾರ. ದಸರಾ ಯಾವುದೇ ಒಂದು ಧರ್ಮಕ್ಕೆ, ಒಂದು ಜಾತಿಗೆ ಸಂಬಂಧಪಟ್ಟ ಆಚರಣೆ ಅಲ್ಲ. ದಸರಾವನ್ನ ಉದ್ಘಾಟನೆ ಮಾಡಬಾರ್ದು ಅಂತ ಯಾರು ಹೇಳ್ತಿದ್ದಾರೆ ಅವರೆಲ್ಲರೂ ನಾಡದ್ರೋಹಿಗಳು. ಬಾನು ಮುಷ್ತಾಕ್ ರವರಿಗೆ ಕನ್ನಡ ಪ್ರೇಮ ಇಲ್ಲದೆ ಹೋಗಿರ್ತಿದ್ರೆ ಅವ್ರು ಉರ್ದುನಲ್ಲಿ ಬರೀತಿದ್ರು ರೀ. K A P J Abdul Kalam ಅವರನ್ನ ಇದೇ ಬಿಜೆಪಿ ಅವರು ಕರೆದಿದ್ರಲ್ಲ, ಆಹ್ವಾನ ಕೊಟ್ಟಿದ್ರು, ಆಗ ಇವ್ರಿಗೆ ಅವರು ಮುಸ್ಲಿಮು ಚಾಮುಂಡೇಶ್ವರಿ ಪೂಜೆ ಹೆಂಗ್ ಮಾಡ್ತಾರೆ ಇದು ಪ್ರಜ್ಞೆಗೆ ಬರ್ಲಿಲ್ವಾ? ಎರಡ್ ಟರ್ಮ್ ಎಂ ಪಿ ಆಗಿ ಹಾಳು ಮಾಡಿರೋದ್ ಸಾಕಾಗಿದೆ, ಮತ್ತೆ ಮತ್ತೆ ನೀವು ಹಾಳು ಮಾಡುವಂತ ಅವಶ್ಯಕತೆ ಇಲ್ಲ. ಅವ್ರ ರಾಜಕೀಯ ಬೆಳೆ ಬೇಯಿಸ್ಕೊಳಕ್ ಇವೆಲ್ಲ ಕುತಂತ್ರಗಳನ್ನ ಮಾಡ್ತಾರೆ.
ರಾಜ್ಯದಲ್ಲಿ ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರ ಆಯ್ಕೆಯ ಚರ್ಚೆ ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ನಜ್ಮಾ ಅವರಿದ್ದಾರೆ, ಅವ್ರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಏನ್ ಹೇಳ್ತೀರಾ ಮೇಡಮ್, ಈಗಾಗಲೇ ಏನೋ ಒಂದಷ್ಟು ಚರ್ಚೆಗಳು ಆಗ್ತಾ ಇರುವಂಥದ್ದು, ಇನ್ನೂ ಕೂಡ ಬಾನು ಮುಷ್ತಾಕ್ ಅವರನ್ನ ದಸರಾ ಉದ್ಘಾಟನೆಗೆ ಆಹ್ವಾನ ಮಾಡಿರುವಂಥದ್ದು, ಕರೆದಿರುವಂತಹ ಚರ್ಚೆ ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿರುವಂಥದ್ದು. ಏನ್ ಅನ್ಸುತ್ತೆ ನಿಮಗೆ ಈ ಚರ್ಚೆಗಳು? ಒಂದು ಕಡೆ ಬಿಜೆಪಿಯವರು ಮತ್ತೆ ಇನ್ನೊಂದು ಕಡೆ ಹಿಂದೂಪರ ಸಂಘಟನೆಯವರು ಕೂಡ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ, ಏನ್ ಹೇಳ್ತೀರಿ?
ಬಾನು ಮುಷ್ತಾಕ್ ರವರು ಒಬ್ಬ ಅಪ್ಪಟ ಕನ್ನಡತಿ. ಕನ್ನಡದ ಹಿರಿಮೆಯನ್ನ ಗರಿಮೆಯನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏರಿಸಿದವರು ಬಾನು ಮುಷ್ತಾಕ್ ರವರು. ಕನ್ನಡ ಸಾಹಿತ್ಯಕ್ಕೆ ಅಗಾಧವಾದ ಕೊಡುಗೆಯನ್ನ ಕೊಟ್ಟಿರುವಂಥವರು ಬಾನು ಮುಷ್ತಾಕ್ ರವರು. ಇಂತಹ ಒಬ್ಬ ಅಪ್ಪಟ ಕನ್ನಡತಿ ನಮ್ಮ ನಾಡ ಹಬ್ಬ, ಕನ್ನಡಿಗರ ನಾಡ ಹಬ್ಬ ದಸರಾವನ್ನ ಉದ್ಘಾಟನೆ ಮಾಡಬಾರ್ದು ಅಂತ ಯಾರು ಹೇಳ್ತಿದ್ದಾರೆ ಅವರೆಲ್ಲರೂ ನಾಡದ್ರೋಹಿಗಳು. ಏನ್ ಹೇಳ್ಬೇಕಾ ಅನ್ಸುತ್ತೆ ಇವ್ರಿಗೆ? ಇವರು ಯಾವತ್ತೂ ಭಾಷೆನ ಪ್ರೀತಿಸಿಲ್ಲ. ಯಾವಾಗ ನಮ್ಮ ಕನ್ನಡ ಪರ ಹೋರಾಟಗಾರರು ನೀವು ಕನ್ನಡ ಬಳಸಬೇಕು ಅಂತ ಹೇಳಿದ್ರು, ಆಗ ಇವರು ಕನ್ನಡ ಭಾಷೆಯನ್ನ ಬಳಸಕ್ ಶುರು ಮಾಡಿದ್ದು. ಅಲ್ಲಿ ತನಕ ಹಿಂದಿ ಗಂಟು ಬಿತ್ಕೊಂಡು ಜಿ ಜಿ ಅನ್ಕೊಂಡಿದ್ದವ್ರು, ಜಿ ಹುಜೂರ್ ಪದ್ಧತಿಯನ್ನು ಫಾಲೋ ಮಾಡ್ತಾ ಇದ್ದವ್ರು ಇವರು. ಇವ್ರುಗಳು ಒಬ್ಬ ಕನ್ನಡತಿಗೆ ಪಾಠ ಮಾಡೋದು ಅಥವಾ ನೀವು ಬಂದು ಉದ್ಘಾಟನೆ ಮಾಡಬೇಡಿ ಅಂತ ಹೇಳೋದು, ಅದಕ್ಕೆ ಧರ್ಮದ ರಂಗನ್ನ ಅಂಟು ಮಾಡೋದು, ಇವೆಲ್ಲ ಕೂಡ ಸರಿಯಾದ ನೆಲೆಗಳಲ್ಲ. ಯಾರು ಕನ್ನಡ ವಿರೋಧಿಗಳಿದ್ದಾರೆ ಅವ್ರು ಮಾತ್ರ ಇಂಥ ಕೆಲಸ ಮಾಡೋದಕ್ಕೆ ಸಾಧ್ಯ.
ಓಕೆ, ಅಂದ್ರೆ ಬಾನು ಮುಷ್ತಾಕ್ ಅವರು ಮೂರ್ತಿ ಪೂಜೆಯನ್ನ ಒಪ್ಕೊಳ್ಳಲ್ಲ, ಅಂದ್ರೆ ಸ್ವತಃ ಆ, ತಮ್ಮ ಧರ್ಮದಲ್ಲಿ, ಮುಸ್ಲಿಂ ಧರ್ಮದಲ್ಲಿ ಕುರಾನನ್ನು ಕೂಡ ಅವರು ಓದಲ್ಲ ಅನ್ನುವಂಥದ್ದನ್ನು ಕೂಡ ಹೇಳುವಂಥದ್ದು. ಅಂದ್ರೆ ಈ ರೀತಿಯಾದಂತಹ ಮನಸ್ಥಿತಿ ಇರುವಂಥವ್ರು ಹೇಗೆ ಬಂದು ಪುಷ್ಪಾರ್ಚನೆ ಮಾಡ್ತಾರೆ ಚಾಮುಂಡಿ ದೇವಿಗೆ ಅನ್ನುವಂಥದ್ದು ಬಲವಾದ ಕಾರಣ ವಾದ.
ಮೂರ್ತಿ ಪೂಜೆ ಅಥವಾ ಖುರಾನನ್ನ ಓದೋದು ಬಿಡೋದು, ಯಾವ ಧರ್ಮನ ಅನುಸರಿಸಬೇಕು, ಅವರೆಲ್ಲ ಅವೆಲ್ಲವೂ ಕೂಡ ಅವರ ವೈಯಕ್ತಿಕವಾದಂಥ ಆಯ್ಕೆಗಳು. ಭಾರತದ ಸಂವಿಧಾನ ಹಿಂದೂ ಧರ್ಮವನ್ನ ಅನುಸರಿಸೋದಕ್ಕೆ, ಇಸ್ಲಾಮನ್ನ ಅನುಸರಿಸೋದಕ್ಕೆ, ಇಲ್ಲ ನೀನ್ ನಾಸ್ತಿಕವಾಗಿರ್ತೀನಿ ಅಂತ ಅಂದ್ರೆ ನಾಸ್ತಿಕವಾಗಿರೋದಕ್ಕೂ ಕೂಡ ಎಲ್ಲ ಅವಕಾಶಗಳನ್ನ ಮಾಡಿಕೊಟ್ಟಿದೆ. ಅವರ ಸಾಹಿತ್ಯವನ್ನ ಪರಿಗಣಿಸೋಣ, ಅವರ ಹೋರಾಟವನ್ನ ಪರಿಗಣಿಸೋಣ. ಅವರು ರೈತಪರ ಹೋರಾಟಗಾರ್ತಿ, ಚಿಂತಕಿ, ಒಬ್ಬ ಪತ್ರಕರ್ತೆಯಾಗಿ ಕೆಲಸ ಮಾಡಿರುವಂಥವ್ರು, ಸಾಹಿತ್ಯಕ್ಕೆ ಅಷ್ಟೊಟ್ಟು ಕೊಡುಗೆ ಕೊಟ್ಟಿರ್ಬೇಕಾದ್ರೆ ನೀವು ಬೇರೆ ಬೇರೆ ವಿಷಯಗಳನ್ನೆಲ್ಲ ಯಾಕೆ ಹೇಳ್ಕೊಂಡು ಬರ್ತೀರಾ? ಯಾಕೆ ಜೈನರಾಗಿದ್ದಂಥವ್ರು ಹಂಪ ಇನಾಗ್ರೇಟ್ ಮಾಡಿಲ್ವಾ? ಹಂಪ ನಾಗರಾಜಯ್ಯ ಅವರು ಅವರೇನು ಹಿಂದೂ ಧರ್ಮದವರಾಗಿದ್ರ? ಅವ್ರು ಇನಾಗ್ರೇಟ್ ಮಾಡಿಲ್ವಾ? ಅವ್ರು ಉದ್ಘಾಟನೆ ಮಾಡಿಲ್ವಾ?
ಅವರೇ ಓಪನ್ ಆಗಿ ಹೇಳಿದ್ದಾರೆ. ಬಾನು ಮುಷ್ತಾಕ್ ಅವ್ರ ಜೊತೆ ಮೊನ್ನೆ ಮಾತಾಡ್ತಾ ಇದ್ದೆ, ಅವ್ರು ನನಗೆ ಹೇಳ್ತಿದ್ರು, ನಾನು ದಿನಕ್ಕೆ ಹತ್ತರಿಂದ ಹದಿನೈದು ಬಾರಿ ಆದ್ರೂ ಚಾಮುಂಡೇಶ್ವರಿ ಹೆಸರು ಬರಿತೀನಿ ಅಂತ. ಯಾಕೆ ಅಂದ್ರೆ ಬಾನು ಮುಷ್ತಾಕ್ರವರು ಇರುವ ಬೀದಿಯ ಹೆಸರೇ ಚಾಮುಂಡೇಶ್ವರಿ ಬೀದಿ ಅಂತ ಹೇಳಿ, ಚಾಮುಂಡೇಶ್ವರಿ ರಸ್ತೆ ಅಂತ ಹೇಳಿ ಹಾಸನದಲ್ಲಿ. ನೋಡಿ, ಇಲ್ಲಿ ಅವತ್ತು ಏನು ಒಂದು ಕಾರ್ಯಕ್ರಮದಲ್ಲಿ ಇದೇ ಮಹೇಶ್ ಜೋಶಿ ಅವರು ಕನ್ನಡ ಸಾಹಿತ್ಯ ಪರಿಷತ್ನ ಕಡೆಯಿಂದ ಆಯೋಜನೆ ಮಾಡಿದ್ದಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಎಲ್ಲ ಮುಸ್ಲಿಂ ಸಾಹಿತಿಗಳನ್ನ, ಚಿಂತಕರನ್ನ ಕಾರ್ಯಕ್ರಮದಿಂದ ದೂರ ಇಟ್ಟಿದ್ರು. ಸರ್ಕಾರ ಕೊಡುವಂಥ ಹಣದಲ್ಲಿ ಮಾಡುವಂಥ ಕಾರ್ಯಕ್ರಮದಲ್ಲಿ ಎಲ್ಲ ಮುಸಲ್ಮಾನರನ್ನ ದೂರ ಇಟ್ಟಿದ್ರು. ಆ ಸಂದರ್ಭದಲ್ಲಿ ಒಂದು ಪರ್ಯಾಯ ವೇದಿಕೆಯನ್ನ ರೂಪಿಸಿ ಪ್ರಗತಿಪರ ಚಿಂತಕರು, ಕನ್ನಡ ಸಾಹಿತಿಗಳು ಸೇರಿ ಮಾಡಿದಂತಹ ಒಂದು ಕಾರ್ಯಕ್ರಮದಲ್ಲಿ ಬಾನು ಮುಷ್ತಾಕ್ರವರು ಮಾತಾಡಿರುವಂಥದ್ದು ಏನು ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಬಾನು ಮುಷ್ತಾಕ್ರವರಿಗೆ ಕನ್ನಡ ಪ್ರೇಮ ಇಲ್ಲದೆ ಹೋಗಿರ್ತಿದ್ರೆ ಅವ್ರು ಉರ್ದುನಲ್ಲಿ ಬರೀತಿದ್ರು ರೀ, ಹಿಂದಿನಲ್ಲಿ ಬರೀತಿದ್ರು, ಕನ್ನಡದಲ್ಲಿ ಯಾಕೆ ಬರೀತಿದ್ರು? ಅವ್ರು ಕನ್ನಡದಲ್ಲಿ ಬರ್ದಿದ್ದಾರೆ, ಕನ್ನಡದಲ್ಲಿ ಮಾತಾಡ್ತಾರೆ, ಕನ್ನಡ ಸಾಹಿತ್ಯವನ್ನು ತಿಳ್ಕೊಂಡಿದ್ದಾರೆ ಅಂದ್ರೆ ಅವ್ರಿಗೆ ಕನ್ನಡದ ಬಗ್ಗೆ ಪ್ರೀತಿ ಇರೋದ್ರಿಂದ ತಿಳ್ಕೊಂಡಿದ್ದಾರೆ, ಕನ್ನಡದ ಬಗ್ಗೆ ಪ್ರೀತಿ ಇರೋದ್ರಿಂದ ಬರ್ದಿದ್ದಾರೆ. ಅವತ್ತು ಅವ್ರು ಕೊಟ್ಟಿರುವಂತ ಹೇಳಿಕೆ ಏನು ಅಂತ ಅಂದ್ರೆ, ಒಂದು ಬ್ರಾಡರ್ ಆಸ್ಪೆಕ್ಟ್ ಅಲ್ಲಿ ಒಂದು ಭಾಷೆಯನ್ನ ದೈವಿಕ ಸ್ಥಾನವನ್ನಾಗಿ ಕೊಟ್ಟು ನೀವು ಆ ದೈವಿಕ ಸ್ಥಾನವನ್ನ ಪ್ರೂವ್ ಮಾಡ್ಕೊಳ್ಳೋ ನೆಪದಲ್ಲಿ ಮುಸಲ್ಮಾನರನ್ನೆಲ್ಲರನ್ನೂ ಒಂದು ವೇದಿಕೆಯಿಂದ, ಒಂದು ನಾಡಿನ ಕಾರ್ಯಕ್ರಮದಿಂದ ದೂರ ಇಟ್ಟಿದ್ದೀರಲ್ಲ ಅನ್ನುವಂಥ ಒಂದು ಆಸ್ಪೆಕ್ಟ್ ಅಲ್ಲಿ ಮಾತಾಡಿದ್ರೆ ವಿನಃ ಬೇರೆ ಇನ್ಯಾವುದೂ ಕೂಡ ಅದರಲ್ಲಿ ಇರ್ಲಿಲ್ಲ. ಇವರು ಎಲ್ಲಾದ್ರಲ್ಲೂ ಒಂದೊಂದು ಹುಳುಕನ್ನ ಹುಡ್ಕೋದು, ಹುಳುಕನ್ನ ಎತ್ಕೊಂಡು ಬರೋದು, ಇದೇ ಕೆಲ್ಸನ ಮಾಡ್ತಿರ್ತಾರೆ. ಯಾಕೆ A P J Abdul Kalam ಅವರನ್ನ ಇದೇ ಬಿಜೆಪಿ ಅವರು ಕರೆದಿದ್ರಲ್ಲ, ಆಹ್ವಾನ ಕೊಟ್ಟಿದ್ರು, ಅವ್ರು ಬರ್ಲಿಲ್ಲ, ಅದು ಸೆಕೆಂಡ್ರಿ, ಅವ್ರು ವಿದೇಶ ಪ್ರವಾಸಕ್ಕೆ ಹೋಗ್ಬೇಕಾಗಿತ್ತು. ಆಗ ಇವ್ರಿಗೆ ಅವರು ಮುಸ್ಲಿಮು, ಚಾಮುಂಡೇಶ್ವರಿ ಪೂಜೆ ಹೆಂಗ್ ಮಾಡ್ತಾರೆ ಇದು ಪ್ರಜ್ಞೆಗೆ ಬರ್ಲಿಲ್ವಾ? ಕವಿ ನಿಸಾರ್ ಅಹಮದ್ ಅವರು ಅವರು ಬಂದಾಗ ಉದ್ಘಾಟನೆಗೆ, ಅವ್ರು ಉದ್ಘಾಟನೆಗೆ ಬಂದಂತ ಸಂದರ್ಭದಲ್ಲಿ ಇದೇ ಪ್ರತಾಪ್ ಸಿಂಹ ಪಕ್ಕದಲ್ಲಿ ನಿಂತ್ಕೊಂಡು ಫೋಸ್ ಕೊಟ್ಕೊಂಡು ಫೋಟೋ ತಗೊಳಕಾಗತ್ತೆ? ಈಗ ಚಾಮುಂಡೇಶ್ವರಿ ಪೂಜೆ, ಹಿಂದೂ ಮುಸ್ಲಿಂ ಇವೆಲ್ಲ ನೆನಪು ಬಂದ್ಬಿಟ್ಟಿದ್ಯಾ?
ಅಲ್ಲ, ಕೋರ್ಟ್ ಮೆಟೀರಿಯಲ್ ಕೂಡ ಏನಿರುವಂಥದ್ದು ನಿಮಗೆ ಕೂಡ ಗೊತ್ತಿದೆ. ಪ್ರತಾಪ್ ಸಿಂಹ ಅವರು, ಬಾನು ಮುಷ್ತಾಕ್ ಅವರು ಬರಬಾರ್ದು, ಅಂದ್ರೆ ದಸರಾ ಉದ್ಘಾಟನೆಗೆ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡಬಾರ್ದು ಅನ್ನುವಂಥದ್ದು.
ರೀ? ಅವರೇ ಹೇಳಿದಾರಲ್ರಿ, ನನ್ನ ಸ್ನೇಹಿತೆ ಒಬ್ಳು ಚಾಮುಂಡೇಶ್ವರಿ ತಾಯಿಗೆ ಹರಕೆಯನ್ನು ಹೊತ್ಕೊಂಡಿದ್ಲು, ಅದನ್ನ ತೀರ್ಸೋದಿಕ್ ಒಂದು ಅವಕಾಶ ಕೂಡ ಬಂದಿದೆ, ನಾನು ಹೋಗ್ತೀನಿ ಅಂತ ಅವರೇ ಒಪ್ಕೊಂಡಿರ್ಬೇಕಾದ್ರೆ ಇವ್ರು ಯಾರು ಹೇಳೋದಕ್ಕೆ? ಕೋರ್ಟು ಖಂಡಿತವಾಗ್ಲೂ, ನಾನು ನಿಮ್ಮ ಚಾನೆಲ್ ಮೂಲಕ ಹೇಳ್ತಾ ಇದ್ದೀನಿ, ಕೋರ್ಟ್ ಖಂಡಿತವಾಗ್ಲೂ ಪ್ರತಾಪ್ ಸಿಂಹ ಅವ್ರಿಗೆ ಛೀಮಾರಿ ಹಾಕುತ್ತೆ. ಕನ್ನಡದ ಒಂದು ನೆಲೆಯನ್ನ, ಕನ್ನಡದ ಭಾಷೆಯನ್ನ, ಕನ್ನಡ ಸಾಹಿತ್ಯವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕರೆದುಕೊಂಡು ಹೋಗಿರುವಂತ ಒಬ್ಬ ಮಹಿಳೆಗೆ ನೀವು ಅವಮಾನ ಮಾಡ್ತಾ ಇದ್ದೀರಾ, ಮಾನಸಿಕವಾದಂಥ ಹಿಂಸೆ ಕೊಡ್ತಾ ಇದ್ದೀರಾ. ಇದು ನಿಜವಾಗ್ಲೂ ತಾಯಿ ಭುವನೇಶ್ವರಿ ಆಗ್ಲಿ, ತಾಯಿ ಚಾಮುಂಡೇಶ್ವರಿ ಆಗ್ಲಿ ಒಪ್ಪೋದಿಲ್ಲ. ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬರೀ ಏನು ಹಿಂದೂಗಳೇ ಹೋಗ್ತಾರ? ಎಲ್ಲರೂ ಹೋಗ್ತಾರೆ, ನಾವೆಲ್ಲರೂ ಹೋಗ್ತೀವಿ. ಎಲ್ಲರೂ ಕೂಡಿ ಬಾಳುವ ಪರಂಪರೆ ಈ ಬಿಜೆಪಿ ಅವ್ರಿಗೆ ಇಷ್ಟ ಇಲ್ಲ. ಅವ್ರಿಗೆ ಯಾವಾಗ್ಲೂ ಡಿವೈಡ್ ಅಂಡ್ ರೂಲ್ ಮಾಡ್ಬೇಕು. ಈಗ ನೋಡಿ ಏನ್ ಮಾಡಿಟ್ಟಿದ್ದಾರೆ ಮದ್ದೂರನ್ನ.
ಮದ್ದೂರನ್ನ ಏನ್ ಮಾಡಿಟ್ಟಿದ್ದಾರೆ? ಇನ್ನೊಂದು ಪ್ರಯೋಗಶಾಲೆ ಮಾಡಿ ಇನ್ನೊಂದು ದಕ್ಷಿಣ ಕನ್ನಡ ಜಿಲ್ಲೆ ಮಾಡೋದಕ್ಕೆ ಹೊರಟಿದ್ದಾರೆ. ಇವೆಲ್ಲವನ್ನು ನೋಡಿದಾಗ ಇವ್ರಿಗೆ ಈಗ ನಮ್ಮ ಪಕ್ಷದಲ್ಲಿ, ನಮ್ಮ ಆಡಳಿತ ಪಕ್ಷ ಕಾಂಗ್ರೆಸ್ ಏನಿದೆ, ಇದರಲ್ಲಿ ಇವ್ರ ಯೋಜನೆಗಳ ಬಗ್ಗೆ ಮಾತಾಡೋಕ್ಕೇನೂ ಆಗಲ್ಲ. ಯಾಕಂತಂದ್ರೆ ಐದು ಗ್ಯಾರಂಟಿಗಳು ಜನರ ಬದುಕನ್ನ ಹಸನು ಮಾಡ್ತಾ ಇದ್ದಾವೆ. ಮೂಲಭೂತವಾದಂಥ ಎಲ್ಲ ಸೌಕರ್ಯಗಳನ್ನ ಕಾಂಗ್ರೆಸ್ ಸರ್ಕಾರ ಕೊಡ್ತಿದೆ. ನೀವು ಸರ್ಕಾರದಲ್ಲಿ ಏನು ಹೇಳಕ್ಕಾಗಲ್ಲ, ಯೋಜನೆಗಳ ಬಗ್ಗೆ ಏನು ಹೇಳಕ್ಕಾಗಲ್ಲ ಅಂತ ಹೇಳಿ ಈ ತರದ ಕ್ಷುಲ್ಲಕ ವಿಚಾರಗಳನ್ನ ತಂದು ಹಿಂದೂ ಮುಸ್ಲಿಂ ಡೈವರ್ಟ್ ಮಾಡೋದಕ್ಕೆ ನೋಡ್ತಿದ್ದಾರೆ. ಆದ್ರೆ ಯಾರೋ ಇವರೊಂದು ಎರಡು ಪರ್ಸೆಂಟ್ ಜನ ಬಿ ಜೆ ಪಿಲಿರುವಂಥವ್ರು ಅಪೋಸ್ ಮಾಡಿದ್ರು ಕೂಡ ತೊಂಬತ್ತೆಂಟು ಪರ್ಸೆಂಟ್ ಜನ ಬಾನು ಮುಷ್ತಾಕ್ ರವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ನೀವು ಬಂದು ಉದ್ಘಾಟನೆ ಮಾಡಿ ಅಂತ ಹೇಳಿದ್ದಾರೆ. ನಾವು ದಿನ ನೋಡ್ತಾ ಇದೀವಿ ಮಾಧ್ಯಮಗಳಲ್ಲಿ. ನನ್ಗೆ ಅವ್ರ ಜೊತೆ ಒಂದು ಐದು ನಿಮಿಷ ಫೋನಲ್ಲಿ ಮಾತಾಡೋಕೆ ಟೈಮ್ ಸಿಗ್ತಾ ಇಲ್ಲ. ಅಷ್ಟ್ರ ಮಟ್ಟಿಗೆ ಜನ ಅವ್ರಿಗೆ ಅಭಿನಂದನೆಗಳ ಮಹಾಪೂರ ಹರಿಸ್ತಾ ಇದ್ದಾರೆ. ಬಾನು ಮುಷ್ತಾಕ್ ರವರು ಕನ್ನಡದ ಸಾಹಿತಿ, ಕನ್ನಡದ ಹೆಣ್ಣು ಮಗಳು, ಕನ್ನಡದ ಕೀರ್ತಿಯನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏರಿಸಿದವರು. ದಸರಾ ಉದ್ಘಾಟನೆಗೆ ಅವರು ವೈ ಸೂಕ್ತವಾದಂಥ ಆಯ್ಕೆ. ದಸರಾ ಯಾವುದೇ ಒಂದು ಧರ್ಮಕ್ಕೆ, ಒಂದು ಜಾತಿಗೆ ಸಂಬಂಧಪಟ್ಟ ಆಚರಣೆ ಅಲ್ಲ. ನಾನು ಮೈಸೂರಿನವಳಾಗಿ ಹೇಳ್ತಾ ಇದ್ದೀನಿ, ದಸರಾ ನಮ್ಮೆಲ್ಲರ ಮನೆಗಳ ಹಬ್ಬ. ನಾವು ದಸರಾ ಟೈಮಲ್ಲಿ ನಮ್ಮ ನೆಂಟರನ್ನೆಲ್ಲ ಮನೆಗಳಿಗೆ ಕರಿತೀವಿ, ಬನ್ನಿ ದಸರಾ ನೋಡಕ್ ಹೋಗೋಣ ಅಂತ. ಅಂಥ ಒಂದು ಆಚರಣೆ. ನಮ್ಮ ಒಡೆಯರ ವಂಶಜರು ಕೂಡ ಮಿರ್ಜಾ ಇಸ್ಮಾಯಿಲ್ರನ್ನ ಅಂಬಾರಿ ಮೇಲೆ ಕೂರಿಸ್ಕೊಂಡು ಹೋಗ್ತಾರೆ. ಅಂಥ ಒಂದು ಪರಂಪರೆ ಇರೋದು. ಅಂಥ ಪರಂಪರೆಯನ್ನ ನಮ್ಮ ಮೈಸೂರನ್ನ ಹಾಳ್ಗೆಡೋದಕ್ಕೆ ದಯವಿಟ್ಟು ಬರಬೇಡಿ. ಈಗ ಬಂದು ಎರಡು ಟರ್ಮ್ ಎಂ ಪಿ ಆಗಿ ಹಾಳು ಮಾಡಿರೋದು ಸಾಕಾಗಿದೆ. ಮತ್ತೆ ಮತ್ತೆ ನೀವು ಹಾಳು ಮಾಡುವಂಥ ಅವಶ್ಯಕತೆ ಇಲ್ಲ.
ಓಕೆ, ಹಿಂದೂಗಳ ಹಿಂದೂಗಳ ಹಬ್ಬ ಮೈಸೂರು ದಸರಾ ಅಂತ ಹೇಳಿದ್ರೆ ಇದು ಹಿಂದೂಗಳ ಹಬ್ಬ ಅನ್ನುವಂಥದ್ದನ್ನ ಒತ್ತಿ ಒತ್ತಿ ಸಾರಿ ಸಾರಿ ಹೇಳಿದ್ದಾರೆ ಪ್ರತಾಪ್ ಸಿಂಹ ಅವರು ಅಂತ.
ಕೋರ್ಟ್ ನಿಮಗೆ ಖಂಡ್ ನಾವು ಸ್ಕೂಲಲ್ಲಿ ಪಠ್ಯಪುಸ್ತಕಗಳಲ್ಲಿ ಇರ್ತಿತ್ತು, ನಿಮಗೂ ಮೇ ಬಿ ಇರ್ತಿತ್ತು, ಇದು ಅನ್ಸ ಇದೆ ಅನ್ಸುತ್ತೆ. ಕರ್ನಾಟಕದ ನಾಡ ಹಬ್ಬ ಯಾವುದು ಅಂತ ಬರೆದ್ರೆ ನಾವು ಯಾವುದನ್ನು ಬರಿತಿದ್ವಿ? ದಸರಾ ಅಂತ ಬರಿತಿದ್ವಿ, ಅಷ್ಟೇ ಉತ್ತರ. ಇವ್ರು ಬಿ ಜೆ ಪಿ ಅವ್ರು ಬಂದ್ಬಿಟ್ಟು ಪಠ್ಯಪುಸ್ತಕ ಚೇಂಜ್ ಮಾಡ್ದಂಗೆ ಮಾಡ್ದಂಗೆ ಚೇಂಜ್ ಆಗಕ್ಕಾಗಲ್ಲ. ನಮ್ಗೆಲ್ರಿಗೂ ನಾಡ ಹಬ್ಬ ದಸರಾ, ಎಲ್ಲರ ಹಬ್ಬ, ಹಿಂದೂಗಳ ಹಬ್ಬ, ಮುಸಲ್ಮಾನರ ಹಬ್ಬ, ಜೈನರ ಹಬ್ಬ, ಕ್ರೈಸ್ತರ ಹಬ್ಬ, ಇಡೀ ಕನ್ನಡಿಗರ ನಾಡ ಹಬ್ಬ ದಸರಾ.
ಓಕೆ, ದಸರಾದಲ್ಲೂ ಕೂಡ ಆ ರಾಜಕೀಯ ಬೇಳೆನ ಬೇಯಿಸ್ಕೊಳ್ತಿದ್ದಾರೆ ಅಂತ ಹೇಳ್ತೀರಾ?
ಅಫ್ಕೋರ್ಸ್ ಅವ್ರು ಯಾವುದನ್ನೂ ಬಿಡಲ್ಲ. ಎಲ್ಲ ಸಿಗೋ ಆಪರ್ಚುನಿಟಿಗಳಲ್ಲೂ ಎಲ್ಲ ಸಾಬ್ರು ಕಾಣ್ತಾರೆ, ಅಲ್ಲೆಲ್ಲ ಬೇಳೆ ಬೇಯಿಸ್ಕೋಬೇಕು ಇವರು. ಬೇಳೆ ಬೇಯಿಸ್ಕೊಳ್ದೆ ಹೋದ್ರೆ ಇವ್ರಿಗಾಗಲ್ಲ. ಮುಸಲ್ಮಾನರ ಹೆಸರು ಕಂಡ್ರಿ ಇವ್ರಿಗಾಗಲ್ಲ. ನೋಡ್ರಿ, ಅಂಥ ಅಂತಾರಾಷ್ಟ್ರೀಯ ಪ್ರಶಸ್ತಿ ತಗೊಂಬಂದ್ ಹೆಣ್ಮಗ್ಳಿಗೆ ಪ್ರಧಾನಿಗಳು ಒಂದು ವಿಶ್ ಮಾಡ್ಲಿಲ್ಲ. ಅಷ್ಟ್ರಲ್ಲೇ ಗೊತ್ತಾಗತ್ತೆ ಇವ್ರಿಗೆ ಸಾಬ್ರನ್ನ ಕಂಡ್ರೆ ಎಷ್ಟು ಮಟ್ಟಕ್ಕೆ ಹೊಟ್ಟೆ ಉರಿ ಇದೆ ಅಂತ. ಇವರೇ ಹೇಳ್ತಾ ಇದ್ರು ಒಂದಷ್ಟು ವರ್ಷಗಳ ಹಿಂದೆ, ಮುಸ್ಲಿಂ ಹೆಣ್ಮಕ್ಳೆಲ್ಲ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಇರ್ತಾರೆ, ಇವ್ರೇನು ಮಾಡಲ್ಲ ಅಂತ. ಸೋಫಿಯಾ ಖುರೈಶಿ ದೇಶದ ಗಡಿ ಕಾದ್ರು. ಬಾನು ಮುಷ್ತಾಕ್ರವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡದ ಹೆಸರನ್ನ ಬೆಳಗಿಸಿ ಬೂಕರ್ ಪ್ರಶಸ್ತಿ ತಂದುಕೊಟ್ರು. ಇವ್ರುಗಳಿಗೆ ನಾವು ಮನೇಲಿದ್ರೂ ಸಮಸ್ಯೆ, ಸ್ಕೂಲ್ಗೆ ಹೋದ್ರೂ ಸಮಸ್ಯೆ, ಕಾಲೇಜಿಗೆ ಹೋದ್ರೂ ಸಮಸ್ಯೆ, ಪ್ರಶಸ್ತಿ ತಂದ್ರೂ ಸಮಸ್ಯೆ, ದಸರಾ ಉದ್ಘಾಟನೆ ಮಾಡಿದ್ರು ಸಮಸ್ಯೆ. ಸಮಸ್ಯೆ ಬೇರೆ ಏನೂ ಅಲ್ಲ, ಅದೊಂದು ಹೆಸರು ಇದೆಯಲ್ಲ, ಆ ಹೆಸರು ಅವರ ಧರ್ಮ ಅಷ್ಟೇ ಇವ್ರ ಕಾರಣ ಆಗಿರೋದು.
ಓಕೆ, ಅಂದ್ರೆ ಆ ಮತವನ್ನ, ಒಂದು ಧರ್ಮದ ಮತವನ್ನ ಓಲೈಸಿಕೋಸ್ಕರನೇ ಆ ಬಾನು ಮುಷ್ತಾಕ್ ಅವ್ರನ್ನ ಆಯ್ಕೆ ಕರೆದಿದ್ದಾರೆ ಅನ್ನುವಂಥದ್ದು ಬಿಜೆಪಿಗರ ಆರೋಪ.
ಯಾವ ಓಲೈಕೆ? ತೊಂಬತ್ತೊಂಬತ್ತು ಪರ್ಸೆಂಟ್ ಮುಸಲ್ಮಾನರೆಲ್ಲರೂ ಕಾಂಗ್ರೆಸ್ ಓಟ್ ಹಾಕಿರೋದು. ಏನ್ ಬಾನು ಮುಷ್ತಾಕ್ ಅವ್ರನ್ನ ಕರೆದ ತಕ್ಷಣ ಇನ್ನೊಂದು ಪರ್ಸೆಂಟ್ ಜನ ಓಟ್ ಹಾಕ್ಬಿಡ್ತಾರ?
ಯಾವ ಓಲೈಕೆ ಇದೆ ಅದರಲ್ಲಿ? ಪರಿಪೂರ್ಣವಾಗಿ ಮುಸಲ್ಮಾನರು ವೋಟ್ ಹಾಕ್ತಾ ಇರೋದೇ ಕಾಂಗ್ರೆಸ್ಗೆ, ಮೆಜಾರಿಟಿ ಕಾಂಗ್ರೆಸ್ಗೆ ವೋಟ್ ಹಾಕ್ತಾರೆ. ಅದ್ರಲ್ಲಿ ಎಂತ ಓಲೈಕೆ ಇದೆ? ಸಾಹಿತಿ ನೋಡ್ಬಿಟ್ಟು ಏನು ವೋಟ್ ಹಾಕ್ತಾರಾ?
ಎಸ್
ಎಲ್ಲ ರಾಜಕೀಯಕ್ಕೋಸ್ಕರ ಏನೇನೋ ಮನ್ಸಿಗೆ ಬಂದಂಗೆ ಬಿ ಜೆ ಪಿ ಅವ್ರ ಹೇಳಿಕೆಗಳು ಕೊಡ್ತಾರೆ.
okay
ಅವ್ರ ರಾಜಕೀಯ ಬೆಳೆ ಬೇಯಿಸ್ಕೊಳಕ್ ಇವೆಲ್ಲ ಕುತಂತ್ರಗಳನ್ನ ಮಾಡ್ತಾರೆ. ಆದ್ರೆ ಜನ ಜಾಣ್ರಿದಾರ್ರಿ, ಅವರು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಮತ್ ನೀ ನಾನು ಹೇಳ್ತಾ ಇದ್ನಲ್ಲ, ಬಿಡುವಿಲ್ದ ಹಾಗೆ ಅವ್ರಿಗೆ ಅಭಿನಂದನೆಗಳ ಮಹಾಪೂರಾನೇ ಹರಿತಾ ಇದೆ. ಅವ್ರು ಕನ್ನಡಮ್ಮನ ಮಗಳು, ವಿದ್ಯಾ ಸರಸ್ವತಿ ಆಕೆ. ಸುಮ್ಮನೆ ಹಾಗೆಲ್ಲ ಅವ್ರಿಗೆ ಮಾನಸಿಕವಾಗಿ ತೊಂದರೆ ಉಂಟು ಮಾಡುವಂಥದ್ದು ಥರ ಹೇಳಿಕೆಗಳು ಕೊಡೋದೆಲ್ಲ ಸರಿ ಅಲ್ಲ.
ಎಸ್ ಮೇಡಮ್, ಧನ್ಯವಾದಗಳು. ಇದಿಷ್ಟು ನಜ್ಮಾ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.